ನಮಸ್ತೆ. ಈ ದಿನ ದ ದಸರಾ ಹಬ್ಬ ದಸರಾ ನಾಡ ಹಬ್ಬ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂಗವಾಗಿ ಏನು ನಮ್ಮ ಆನೆಗಳು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮೈಸೂರಿಗೆ ಬಂದಿದ್ದಾವೆ. ಸಂಪ್ರದಾಯದಂತೆಯೇ ನಾವು ಪ್ರತಿ ವರ್ಷ ಏನು ಮಾಡ್ತೀವಿ, ಆ, ತೂಕ ಪರೀಕ್ಷೆಯನ್ನು ಮಾಡ್ತೀವಿ ಸ್ಟಾರ್ಟಿಂಗಲ್ಲಿ. ಯಾಕೆ ಅಂತಂದರೆ ಅದು ದೈಹಿಕ ತಾಳ್ವಿಕೆಯನ್ನು ನಾವು ನೋಡಬೇಕಾಗಿರುತ್ತೆ. ಈಗ ಬಂದಾಗ ಹೇಗಿದ್ದು ಮತ್ತು ನಾವು ಅದನ್ನು ಹೇಗೆ ಸ್ಟ್ರೆಂಗ್ತ್ ಆಗಿ ಅದನ್ನು ಬಿಲ್ಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಆ, ಇದು ಚೆಕ್ ಮಾಡೋಕ್ಕೋಸ್ಕರ ದೈಹಿಕ ಪರೀಕ್ಷೆಯನ್ನು ಮಾಡೋಕ್ಕೋಸ್ಕರ ಸೊ ಫಸ್ಟು ತೂಕ ಪರೀಕ್ಷೆಯನ್ನು ಮಾಡ್ತೀವಿ. ಈ ಈ ದಿನ ನಾವು ಬೆಳಗ್ಗೆ ತೂಕ ಪರೀಕ್ಷೆ ಮಾಡಿದ್ದೀವಿ. ತೂಕ ಪರೀಕ್ಷೆಯಲ್ಲಿ ಆ, ಅಭಿಮನ್ಯು ನಮಗೆ ಐದು ಸಾವಿರದ ಐದುನೂರ ಅರವತ್ತು ಅರವತ್ತು ಕೆ ಜಿ ಬಂದಿದೆ. ವರಲಕ್ಷ್ಮಿ ಮೂರು ಸಾವಿರದ ನಾನ್ನೂರ ತೊಂಬತ್ತೈದು ಕೆ ಜಿ ಬಂದಿದೆ. ಭೀಮಾ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು ಕೆ ಜಿ. ಏಕಲವ್ಯ ಮೊದಲೇ ಬಾರಿಗೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ. ಸೊ ಇವನಿಗೆ ನಾಲ್ಕು ಸಾವಿರದ ಏಳ್ನೂರ ಮೂವತ್ತು ಕೆ ಜಿ ವೇಟ್ ಇದೆ. ಸೊ ಲಕ್ಷ್ಮಿ ಎರಡು ಸಾವಿರದ ನಾನ್ನೂರ ಎಂಬತ್ತು ಕೆ ಜಿ ಇದೆ. ರೋಹಿತ್ ಮೂರು ಸಾವಿರದ ಆರುನೂರ ಇಪ್ಪತ್ತೈದು ಕೆ ಜಿ. ಗೋಪಿ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತು ಕೆ ಜಿ. ಕಂಜನ್ ನಾಲ್ಕು ಸಾವಿರದ ಐದುನೂರ ಹದಿನೈದು ಕೆ ಜಿ. ಧನಂಜಯ ಐದು ಸಾವಿರದ ಒಂದುನೂರ ಐವತ್ತೈದು ಕೆ ಜಿ. ಇಷ್ಟು ವೇಟನ್ನು ಇದೆ. ಸೊ ಮತ್ತು ನಾವು ಕೊನೆಯದ ಇದರಲ್ಲಿ ದಸರಾ ಹತ್ತಿರ ಬಂದಾಗ ಪ್ರತಿ ತಿಂಗಳು ಎಂಡಿಗೆ ಕೂಡ ನಾವು ಇದು ತೂಕ ಪರೀಕ್ಷೆ ಮಾಡ್ತೀವಿ. ನೋಡೋಣ ಎಷ್ಟು ಜಾಸ್ತಿ ಆಗಿರುತ್ತೆ ಅಂತೇಳಿ
ಅಂದ್ರೆ ಈಗ ಆಹಾರ ಪ್ರಮಾಣ ಕೊಡ್ಲಿಕ್ಕೆ ಇದು ಅನುಕೂಲ ಆಗ್ತದ ಅಥವಾ ಯಾವ ಅವ್ರ ಆರೋಗ್ಯಗಳ ದೃಷ್ಟಿಯಿಂದ ಮಾಡಿಸುವಂಥದ್ದು ಯಾಕೆ ಅಂತ?
ಹೌದು. ಹೌದು, ನಾವು ಅದ್ರ ಮೇಲೆ ಅದರ ಡಯಟನ್ನು ಫಿಕ್ಸ್ ಮಾಡ್ತೀವಿ. ಸೊ ಈಗ ಸಪೋಸ್ ಕಡಿಮೆ ಇದು ವೇಟ್ ಇತ್ತು ಅಂದರೆ ಸ್ವಲ್ಪ ವೀಕ್ ಆಗಿತ್ತು ಅಂತಂದರೆ ಅದಕ್ಕೆ ನಾವು ಹೆಚ್ಚಿನ ಆದ್ಯತೆಯನ್ನು ನೀಡ್ತೀವಿ ಆಹಾರದಲ್ಲಿ. ಆದರೆ ಡಯಟ್ ಚಾರ್ಟ್ ಡಿಫ್ರೆಂಟ್ ಆಗಿರುತ್ತೆ.
ಆನೆಗಳ ಹೆಲ್ತ್ ಕಂಡೀಷನ್ ಯಾವ ಥರ
ಆನೆಗಳ ಆರೋಗ್ಯದ ಪರಿಸ್ಥಿತಿ ಹೇಗಿದೆ ಸರ್?
ಆರೋಗ್ಯ ಪರಿಸ್ಥಿತಿ ನಮ್ಮ ಡಾಕ್ಟರ್ ಚೆಕ್ ಮಾಡಿದ್ದಾರೆ. ಸೊ ಎಲ್ಲ ಇವತ್ತು ಬೆಳಗ್ಗೆನೂ ಕೂಡ ನನಗೆ ರಿಪೋರ್ಟ್ ಮಾಡಿದ್ದಾರೆ. ಎಲ್ಲ ಆರೋಗ್ಯ ಸ್ಥಿತಿ ಚೆನ್ನಾಗಿದೆ, ಯಾವುದೇ ಇದು ಇಲ್ಲ ಅಂತಲೇ ಹೇಳಿದ್ದಾರೆ.
ಸೆಕೆಂಡ್
ಎರಡನೇ ಹಂತದ ಆನೆಗಳಿಗೆ ದಿನಾಂಕ ಏನಾದ್ರು ನಿಗದಿಯಾಗಿದೆಯಾ ಅಥವಾ ಯಾವಾಗ ಬರ್ಬೋದು?
ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ತಮಗೆ ತಿಳಿಸ್ತೀವಿ ಯಾವ ಡೇಟ್ ಅಂತ ಹೇಳ್ಬಿಟ್ಟು ಆ- ಆ ಡೇಟ್ ದಿನ ಕರ್ಕೊಂಡು ಬರ್ತೀವಿ
ತಾಲೀಮ್ ಯಾವಾಗ ಶುರು
ತಾಲೀಮ್ ಯಾವಾಗಿಂದ ಪ್ರಾರಂಭ?
ನಾಳೆಯಿಂದನೇ ತಾಲೀಮ್ ಸ್ಟಾರ್ಟ್ ಆಗುತ್ತೆ ಹ್ಞೂ Okay thank you.
Thank you. Thank you sir.
ಅವರೊಬ್ಬರು ಕರ್.